ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, 2024ರ ಬಜೆಟ್ನಲ್ಲಿ ಕೇಂದ್ರ ಸಚಿವೆ Nirmala Sitharaman ಅನೇಕ ಕ್ಷೇತ್ರಗಳಿಗೆ ದೊಡ್ಡ ಘೋಷಣೆಗಳನ್ನು ಮಾಡಿದರು. ಇಂಥದ್ರಲ್ಲಿ ನಿಮ್ಗೆ ಹೇಳೋದೇನೆಂದರೆ, ಚೀನಾ ಮತ್ತು ಪಾಕಿಸ್ತಾನದಿಂದ ದ್ವಿಮುಖ ಸವಾಲುಗಳನ್ನು ಎದುರಿಸುತ್ತಿರುವ ಭಾರತೀಯ ಸೇನೆಗೆ ಈ ಬಜೆಟ್ನಲ್ಲಿ ಏನು ಘೋಷಿಸಲಾಗಿದೆ ಅನ್ನೋದು. ಅಂದರೆ ಈ ಬಾರಿಯ ಬಜೆಟ್ನಲ್ಲಿ ಡಿಫೆನ್ಸ್ ಸೆಕ್ಟರ್ಗೆ Nirmala Sitharaman ಅವರು ಯಾವ ದೊಡ್ಡ ಘೋಷಣೆಗಳನ್ನು ಮಾಡಿದ್ದಾರೆ. ಸೊ ಗೆಳೆಯರೇ, ಈ ಬಾರಿ ಕೇಂದ್ರ ಹಣಕಾಸು ಸಚಿವರು ತಮ್ಮ ಬಜೆಟ್ನಲ್ಲಿ ಡಿಫೆನ್ಸ್ಗೆ 12.9%ರಷ್ಟು ಪಾಲು ನೀಡಿದೆ. ಆದರೆ ಇದನ್ನು ಇಂಟರಿಮ್ ಬಜೆಟ್ನಿಂದ, ಅಂದರೆ ಮಧ್ಯಂತರ ಬಜೆಟ್ನಿಂದ ಕಡಿಮೆಗೊಳಿಸಲಾಗಿದ್ದು, ಈ ಬಾರಿ ರಕ್ಷಣಾ ಬಜೆಟ್ಗಾಗಿ 6,21,940 ಕೋಟಿ ರೂಪಾಯಿಗಳನ್ನು ಘೋಷಿಸಲಾಗಿದೆ. ಆದರೆ ಇಂಟರಿಮ್ ಬಜೆಟಲ್ಲಿ ಈ ಘೋಷಣೆಯು 6,21,541 ಕೋಟಿ ರೂಪಾಯಿ ಆಗಿತ್ತು. ಕಳೆದ ವರ್ಷದ ರಕ್ಷಣಾ ಬಜೆಟ್ಗೆ ಹೋಲಿಸಿದರೆ ಈ ಬಜೆಟ್ ಕೇವಲ 4.72%ದಷ್ಟು ಹೆಚ್ಚಿಸಲಾಗಿದೆ. ಕಳೆದ ವರ್ಷದ ರಕ್ಷಣಾ ಬಜೆಟು 5,93,000 ಕೋಟಿಗಿಂತ ಸ್ವಲ್ಪ ಹೆಚ್ಚು ಇತ್ತು. ಹಣಕಾಸು ಸಚಿವರು ಈ ರಕ್ಷಣಾ ಬಜೆಟಲ್ಲಿ 1,05,000 ಕೋಟಿಗಳನ್ನು ಯಾಕೆ ಘೋಷಿಸಿದ್ದಾರೆ ಅಂದರೆ, ಇದರಿಂದ ಸ್ವಾವಲಂಬಿ ಭಾರತದ ಅಡಿಯಲ್ಲಿ ದೇಶದ ಕಂಪನಿಗಳಿಂದ ರಕ್ಷಣಾ ಖರೀದಿಯನ್ನು ಮಾಡಬಹುದು ಮತ್ತು ಅವುಗಳನ್ನು ಉತ್ತೇಜಿಸಬಹುದು ಅಂತ. ನಿಮ್ಗೆ ಹೇಳೋದಾದರೆ, ಇತ್ತೀಚೆಗೆ ಭಾರತವು ಡಿಫೆನ್ಸ್ ಸೆಕ್ಟರಲ್ಲಿ ಮೇಕ್ ಇನ್ ಇಂಡಿಯಾದ ಅಡಿಯಲ್ಲಿ ವೇಗದಿಂದ ಕೆಲಸ ಮಾಡಲು ಪ್ರಾರಂಭಿಸಿದೆ. ಇತ್ತೀಚೆಗೆ ಭಾರತವು ರಷ್ಯಾದೊಂದಿಗೆ ಒಂದು ಒಪ್ಪಂದವನ್ನು ಮಾಡಿದ್ದು, ಅದರಲ್ಲಿ ಭಾರತದಲ್ಲಿ ಸುಖೋಯ್ನಂತಹ ವಿಮಾನಗಳನ್ನು ತಯಾರಿಸಲು ಒಪ್ಪಿಕೊಂಡಿದೆ. ಭಾರತವು ಈಗ ಡಿಫೆನ್ಸ್ ಸೆಕ್ಟರಲ್ಲಿ ಟೆಕ್ನಾಲಜಿ ಟ್ರಾನ್ಸ್ಫರ್ ಮೂಲಕ ದೇಶದಲ್ಲಿಯೇ ರಕ್ಷಣಾ ಸಂಬಂಧಿತ ಉಪಕರಣಗಳನ್ನು ತಯಾರಿಸುತ್ತಿದೆ. ಕಳೆದ ಕೆಲವು ವರ್ಷಗಳಲ್ಲಿ ಭಾರತೀಯ ಸೇನೆಗೆ ದೊಡ್ಡ ಪ್ರಮಾಣದಲ್ಲಿ ರಕ್ಷಣಾ ಸಾಧನಗಳನ್ನು ತಯಾರಿಸುವುದಲ್ಲದೆ ಭಾರತವು ಅನೇಕ ರಕ್ಷಣಾ ಸಂಬಂಧಿತ ಸಾಧನಗಳನ್ನು ಕೂಡ ರಫ್ತು ಮಾಡಿದೆ. ಆದ್ದರಿಂದ ಗಡಿಯ ಭದ್ರತೆಗಾಗಿ ರಸ್ತೆಗಳ ನಿರ್ಮಾಣವು ಅಗತ್ಯವಾಗಿರುವುದರಿಂದ ರೋಡ್ಸ್ ಬಜೆಟನ್ನು 30%ದಷ್ಟು ಹೆಚ್ಚಿಸಲಾಗಿದ್ದು, ಇದಕ್ಕಾಗಿ 6,500 ಕೋಟಿ ರೂಪಾಯಿ ಕೊಡಲಾಗಿದೆ. ಡಿಫೆನ್ಸ್ ಸ್ಟಾರ್ಟ್ಅಪ್ಗಾಗಿ IDX ಯೋಜನೆಯಡಿಯಲ್ಲಿ 518 ಕೋಟಿ ರೂಪಾಯಿಗಳನ್ನು ಘೋಷಿಸಲಾಗಿದೆ. ಯಾಕಂದರೆ ಹೊಸ ಶಸ್ತ್ರಾಸ್ತ್ರಗಳು ಮತ್ತು ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸುವುದಕ್ಕಾಗಿ. ಹಾಗೆಯೇ ಕಳೆದ ವರ್ಷದ ರಕ್ಷಣಾ ಬಜೆಟ್ಗೆ ಹೋಲಿಸಿದರೆ ಈ ವರ್ಷ ರಕ್ಷಣಾ ಬಜೆಟನ್ನು 88,834 ಕೋಟಿಗಳಷ್ಟು ಹೆಚ್ಚಿಸಲಾಗಿದೆ. ಆದರೆ 2022ರಿಂದ 23ರಲ್ಲಿ ಈ ಬಜೆಟ್ 5,25,000 ಕೋಟಿ ರೂಪಾಯಿ ಆಗಿತ್ತು. ಈ ವರ್ಷದ ಫೆಬ್ರವರಿಯಲ್ಲಿ ಮಂಡಿಸಲಾದ ಮಧ್ಯಂತರ ಬಜೆಟ್ನಲ್ಲಿ 6,24,000 ಕೋಟಿ ರೂಪಾಯಿಗಳ ನಿಬಂಧನೆ ಇತ್ತು. 2025ರ ಪ್ರಕಾರ ಮಧ್ಯಂತರ ಬಜೆಟ್ ಸ್ವಲ್ಪ ಕಡಿಮೆನೇ ಇತ್ತು. ಆದರೆ ಇದು ಇತರೆ ಸಚಿವಾಲಯಗಳಿಗೆ ಹೋಲಿಸಿದರೆ ಅತ್ಯಧಿಕವಾಗಿದೆ. ಸೊ ಗೆಳೆಯರೆ, ಭಾರತ ಸರ್ಕಾರದ ಡಿಫೆನ್ಸ್ ಬಜೆಟ್ ಡಿಫೆನ್ಸ್ ಸೆಕ್ಟರ್ಗೆ ಇಷ್ಟು ಸಾಕಾಗತ್ತಾ ಅಥವಾ ಇದನ್ನು ಇನ್ನೂ ಹೆಚ್ಚಿಸಬೇಕು? ನನ್ನ ಪ್ರಕಾರ ಇದನ್ನು ಇನ್ನಷ್ಟು ಹೆಚ್ಚಿಸಬೇಕು. ಹಾಗಾದರೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕಮೆಂಟ್ ಮಾಡೋದ್ರ ಮೂಲಕ ಖಂಡಿತ ನಮಗೆ ತಿಳಿಸಿ. ಈ ರೀತಿಯ ಭಾರತಕ್ಕೆ ಸಂಬಂಧಪಟ್ಟಂಥ ವಿಡಿಯೋಗಳಿಗಾಗಿ ಈ ವಿಡಿಯೋಗೆ ಒಂದು ಲೈಕ್ ಹಾಗೂ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.